ಲೋಕೆ ವೇದೇಷು ತದನುಕೂಲಾಚರಣಂ ತದ್ವಿರೋಧಿಷು ಉದಾಸೀನತಾ.
ಪ್ರಪಂಚದಲ್ಲಿ ನಾವು ಏನೇ ಮಾಡಿದ್ರೂ ಯಾತಕ್ಕೋಸ್ಕರ ಮಾಡ್ತೀವಿ ಅಂತ ಒಂದು ಪ್ರಶ್ನೆ ನಾವು ನಮ್ಮನ್ನು ನಾವು ಕೇಳ್ಕೊಂಡ್ರೆ ಅದಕ್ಕೆ ನಮ್ಮೊಳಗಿಂದ ಏನು ಉತ್ತರ ಬರುತ್ತೆ ಗೊತ್ತಾ? ಯಾಕೆ ನಮಗಿಷ್ಟ ಆಗಿದೆ, ಅದರಲ್ಲಿ ನಮಗೆ ಒಲವಿದೆ, ಪ್ರೀತಿ ಇದೆ, ಅದಕ್ಕೋಸ್ಕರ ಮಾಡ್ತೀವಿ. ಈಗ ನೀವು ಯಾರಾದರೂ ಒಂದು ಕೆಲಸ ಮಾಡ್ತಾ ಇದ್ದಾರೆ ಅಂತ ಇಟ್ಕೊಳ್ಳಿ, ಒಂದು ಬಿಸ್ನೆಸ್ ಮಾಡ್ತೀವಿ, ಯಾಕೆ ಮಾಡ್ತೀವಿ ಅಂತಂದರೆ ನೋಡಿ, ನಾವು ಜೀವನ ನಡೆಸಬೇಕು, ಜೀವನದ ನಮ್ಮ ಪರಿವಾರದ ಬಗ್ಗೆ ನಮಗೆ ಒಲವಿದೆ, ಅದಕ್ಕೋಸ್ಕರ ಆ ಒಲವನ್ನು, ಆ ಮಮತೆಯನ್ನು, ಜವಾಬ್ದಾರಿಯನ್ನು ಪೂರ್ತಿ ಮಾಡೋಕ್ಕೋಸ್ಕರ ನಾನು ಕೆಲಸ ಮಾಡಬೇಕಾಗಿದೆ, ಅದಕ್ಕೋಸ್ಕರ ಇವೆಲ್ಲ ಮಾಡ್ತೀನಿ. ಪ್ರೀತಿ, ಮಮತೆ, ಒಲವು ಇದೇ ಕಾರಣವಾಗಿ ಕಾಣುತ್ತದೆ ಯಾವುದೇ ನಾವು ಕೆಲಸ ಮಾಡಬೇಕಿದ್ರು ಪ್ರಪಂಚದಲ್ಲಿ. ಹಾಗೆಯೇ ಧಾರ್ಮಿಕವಾದ ಯಾವುದೇ ಕೆಲಸ ಮಾಡಿದ್ರು ಅದರಲ್ಲಿ ಒಲವಿಲ್ದಿದ್ದರೆ ಆ ಕೆಲಸ ಮಾಡಿ ಪ್ರಯೋಜನವೇ ಇಲ್ಲ. ಒಲವಿದ್ದರೆ ತಾನೇ ಮಾಡೋದು, ಭಕ್ತಿ ಇದ್ದರೆ ಅಲ್ವಾ ಮಾಡೋದು. ಈಗ ಒಂದು ದೇವಸ್ಥಾನಕ್ಕೆ ಹೋಗಬೇಕು ಸುಮ್ಮನೆ ಏನೋ ಭಯದಿಂದ ಹೋಗಿ ಪ್ರಯೋಜನ ಆಗೋದಿಲ್ಲ. ಭಕ್ತಿಯಿಂದ ಹೋದರೆ ಅದ್ರ ಪ್ರಯೋಜನ ಆಗ್ತದೆ. ಅಯ್ಯೋ ನಮಗೇನಾದರೂ ಆಗ್ಬಿಡುತ್ತೇನೋ ಅಂತ ಹೋಗಿ ದೇವರಿಗೆ ಲಂಚ ಕೊಡೋಂಗೆ ತೆಂಗಿನಕಾಯಿ ಒಡೆದು ಬಂದರೆ ಆ ದೇವರು ತುಂಬ ಚೆನ್ನಾಗಿ ಗೊತ್ತಿರ್ತದೆ, ಅವನಿಗೆ ಗೊತ್ತಾಗುತ್ತೆ ಇದೆಲ್ಲ ಇವ್ರು ಸುಮ್ಮನೆ ನಮಗೆ ಇವ್ರಿಗೆ ಬೇಕಾಗಿರೋದು ಬೇರೆ, ನಾನು ಬೇಕಿಲ್ಲ, ನನ್ನ ಉಪಯೋಗಿಸ್ಕೋತಾ ಇದ್ದಾರೆ ಅಂತ ಅನ್ಕೋತಾರೆ. ಈಗ ನಿಮ್ಗೆ ಯಾರೋ ಒಬ್ಬರು ಗೆಳೆಯರಿದ್ದಾರೆ ಅಂತ ಇಟ್ಕೊಳ್ಳಿ, ಅವರು ನಿಮ್ಮ ಜೊತೆ ಇರೋ ಗೆಳೆತನ ಬರೀ ನಿಮ್ಮ ಪರ್ಸನ್ ಮೇಲೆ, ನಿಮ್ಮ ಹತ್ರ ಇರೋ ಖಜಾನೆ ದುಡ್ಡಿನ ಮೇಲೆ ಇಟ್ಕೊಂಡ್ರೆ ನಿಮ್ಗೆ ಅದು ಗೆಳೆತನ ಅಂತ ಅನ್ನಿಸ್ತದೋ? ಇಲ್ಲ ಅಲ್ಲ. ಹಾಗೆಯೇ ಧಾರ್ಮಿಕವಾದ ಕೆಲಸಗಳಲ್ಲೂ ಸಹ ಒಲವು ಪ್ರೀತಿಯಿಂದ ಅದನ್ನು ನಾವು ಮಾಡಿದ್ರೆ ಅದು ಸರಿ ಹೋಗ್ತದೆ. ಅದು ಭಕ್ತಿಗೆ ವಿರೋಧವಾಗಿದ್ದರೆ ಅದನ್ನು ನೀವು ಬಿಡಿ ಅಂತ ನಾರದರು ಹೇಳ್ತಾ ಇದ್ದಾರೆ. ಪ್ರಪಂಚದಲ್ಲಿ ನೀವು ಮಾಡ್ತಕ್ಕಂಥ ಯಾವುದೇ ಕೆಲಸ ಅದು ನಿಮ್ಮ ಪ್ರೇಮಕ್ಕೆ ಧಕ್ಕೆ ಉಂಟು ಮಾಡೋ ಹಾಗಿದ್ರೆ, ನಿಮ್ಮ ಮನಸ್ಸಿಗೆ ಚುಚ್ಚೋ ಹಾಗಿದ್ರೆ ಅದನ್ನು ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಅಂತರಾತ್ಮನನ್ನು ಕೇಳಿ, ನಿಮ್ಮ ಮನಸ್ಸು ಏನು ಹೇಳ್ತದೆ, ಮನಸ್ಸಾಕ್ಷಿಗೆ ಸರಿಯಾಗಿ ನಡ್ಕೋಬೇಕು ಅನ್ನೋದು. ಮನಸ್ಸಾಕ್ಷಿಯಾಗಿ ನಡ್ಕೊಳ್ಳೋದೇನು? ಆವಾಗೇನಾದರೂ ವಿರೋಧಾಭಾಸ ಬಂದರೆ ಮನಸ್ಸಾಕ್ಷಿ ಹೇಳ್ತೀವಿ, ಇದು ಒಳ್ಳೇದು ಅನ್ನಿಸ್ತಿಲ್ಲ ಅಂತ. ನಿಮಗೆ ಇಷ್ಟ ಇಲ್ಲ, ಒಳ್ಳೇದು ಅನ್ನಿಸ್ತಿಲ್ಲ, ಹಾಗೂ ಅದನ್ನು ನೀವು ಮಾಡೋಕ್ಕೆ ಹೋದರೆ ಅದರಿಂದ ನಮಗೆ ಹೆಚ್ಚು ಸಮಸ್ಯೆಗಳೇ ಉಂಟಾಗತ್ತೆ ಹೊರತು ಆನಂದ, ಭಕ್ತಿ, ಪ್ರೇಮ ಇದು ಯಾವುದು ತೋರಿಸೋದಿಲ್ಲ. ಅದಕ್ಕೆ ಭಕ್ತಿಗೆ ವಿರೋಧವಾಗಿರ್ತಕ್ಕಂಥ ಯಾವುದೇ ವಿಷಯಗಳಿದ್ದರೆ ಅದನ್ನು ಬಿಡಿ ಅಂತಾರೆ. ಈಗ ಉದಾಹರಣೆ, ದೇವ್ರಿಗೆ ನಮಸ್ಕಾರ ಮಾಡಿ ದೇವ್ರ ಪೂಜೆ ಮಾಡಬೇಕು. ಯಾರೋ ಹೇಳ್ತಾರಲ್ಲ, ಕೋಳಿ ಬಲಿ ಕೊಡಿ, ಮೇಕೆ ಬಲಿ ಕೊಡಿ, ಎಮ್ಮೆ ಬಲಿ ಕೊಡಿ, ಇನ್ನೇನೋ ಬಲಿ ಮಾಡಬೇಕು ಅಂತ. ಒಬ್ಬ ಭಕ್ತ ಪ್ರೀತಿಯ ಪಥದಲ್ಲಿ ನಡ್ತಕ್ಕಂಥವನು, ಪ್ರೇಮ ಪಥಗಾಮಿಯಾಗಿರ್ತಕ್ಕಂಥವನು ಯಾವುದೇ ಹಿಂಸೆ ಮಾಡಲಿಕ್ಕೆ ಸಾಧ್ಯವೇ ಆಗೋದಿಲ್ಲ.
ಅವ್ನು ಮಾಡಬೇಕು ಅಂತ ಎಣಿಸಿದ್ರೂ ಆಗೋದಿಲ್ಲ. ಆವಾಗ ಇದನ್ನು ಅಯ್ಯೋ ಇದು ನಮ್ಮ ಮನೆ ಮನೆತನದ ಹಿಂದಿನಿಂದ ಬಂದಿರತಕ್ಕಂಥ ಪದ್ಧತಿ ರೀ, ನೀವು ಮಾಡಲೇಬೇಕು, ಇಲ್ಲಿ ಬಲಿ ಕೊಡಲೇಬೇಕು, ಇಲ್ದಿದ್ರೆ ದೇವಿ ಕೋಪಿಸ್ಕೊಂಡ್ಬಿಡ್ತಾಳೆ, ಮಾರಮ್ಮಂಗೆ ಸಿಟ್ಟು ಬಂದ್ಬಿಡುತ್ತೆ ಅಂತ ಅದು ಇದು ಅಂತ ಜನ ಹುಟ್ಟು ಹಾಕಿಸ್ತಾರೆ, ಭಯ ತುಂಬಿಸ್ತಾರೆ. ಹಾಗಿದ್ದರೆ ನಾರದ ಮಹರ್ಷಿಗಳೇನು ಹೇಳ್ತಾರೆ, ಹಾಗೆ ಹಾಗಿದ್ದರೆ ಅದನ್ನು ಬಿಟ್ಟು ಬಿಡಿ. ಲೋಕೆ ವೇದೇಶು ತದನುಕೂಲಾಚರಣ, ನಿಮ್ಮ ಭಕ್ತಿಯ ನಿಮ್ಮ ಮನಸ್ಸಾಕ್ಷಿಯ ಅನುಕೂಲವಾಗಿ ನಡೀರಿ ಪ್ರಪಂಚದಲ್ಲೂ ಸಹ, ಮತ್ತು ವ್ಯವಹಾರದಲ್ಲಾಗಲಿ ಅಥವಾ ಧಾರ್ಮಿಕ ಕೆಲಸ ಕಾರ್ಯಗಳಲ್ಲಾಗದು ಆಗಲಿ ಅದನ್ನು ಅನುಸರಿಸಿ ನಡೀರಿ. ಗೊತ್ತಾಯ್ತಲ್ಲ? ಅದಕ್ಕೆ ಈ ಹಿಂಸಾಪೂರ್ವಕವಾಗಿ ಇದು ದೇವ್ರ ಕೆಲಸ ಅಂತ ಭಯದಿಂದ ಮಾಡ್ತಕ್ಕಂಥ ಎಲ್ಲ ಕಾರ್ಯಗಳನ್ನೂ ಬಿಟ್ಟು ಬಿಡಿ ಅಂತ ಹೇಳ್ತಾರೆ. ಭಕ್ತನಾಗಿರ್ಬೇಕಾದ್ರೆ ಅದನ್ನೆಲ್ಲ ಇಟ್ಕೊಳ್ಬೇಕಾಗಿಲ್ಲ, ಮನಸ್ಸಿನಲ್ಲಿ ದ್ವಂದ್ವ ಬರಬೇಕಾಗಿಲ್ಲ. ಈಗ ಎಷ್ಟೋ ಸಲ ಪೂಜೆ ಕೂತ್ಕೋತೀವಿ, ಅದು ಏನು ನಿಯಮಗಳು, ಭಾಳಷ್ಟು ನಿಯಮಗಳಿರ್ತಾರೆ, ಈ ನಿಯಮ ಅದು ನಿಯಮ ಇನ್ನೊಂದು ನಿಯಮ, ಆ ನಿಯಮಗಳನ್ನೆಲ್ಲ ಗೌರವಿಸ್ಬೇಕು ನಿಜ. ಆದರೆ ಅದು ಭಕ್ತಿಗೆ ಎಡಟಾಗಿ ಬಂದರೆ ಆಗ ಭಕ್ತಿನೇ ದೊಡ್ಡದಾಗಿ ಇಟ್ಕೋಬೇಕು, ಆ ನಿಯಮಗಳನ್ನ ಅಲ್ಲಗಳಿಸಿ ಅಂತ ಹೇಳೋದು. ನಮಗೆಲ್ಲ ನಮ್ಮ karnataka ದಲ್ಲಿ ಎಷ್ಟೋ ಉದಾಹರಣೆಗಳಿವೆ ಇದಕ್ಕೆ. ಬಸವಣ್ಣನವರು, ಅಲ್ಲಂಪ್ರಭುವರು, ಕನಕದಾಸರು. ಕನಕದಾಸರೇನು ಯಾವುದು ಗೆತ್ತಪ್ಪ? ಭಕ್ತಿ ಗೆತ್ತು. ಅವರು ಆ ಕಡೆ ನಿಂತಿದ್ರು. ವೇದದಲ್ಲಿ ಲೋಕೆ ವೇದೇಶು ತದನುಕೂಲಾಚರಣ, ಅದರ ಅನುಕೂಲವಾಗಿ ನಡಿಬೇಕು ಅಂತ ಹೇಳಿದ್ದಾರೆ. ಆದರೆ ಅದರ ಅನುಕೂಲವಾಗಿ ನಡೀದಿರ ಕನಕದಾಸರು ಹೊರಗಡೆ ನಿಂತಾಗೇನಾಯಿತು, ಭಗವಂತ ಕೃಷ್ಣನೇ ತಿರುಗಿಬಿಟ್ಟ ಈ ಕಡೆಯಿಂದ ಆ ಕಡೆ. ಅದು ಕತೆ ಗೊತ್ತಿದೆಯಲ್ಲ ನಮಗೆಲ್ಲ, ಅದು ಆದ ಒಂದು ಘಟನೆ ಗೊತ್ತೇ ಇದೆ ಎಲ್ಲರಿಗೂ. ಅದಕ್ಕೆ ಭಕ್ತಿ ಶ್ರೇಷ್ಠವಾದದ್ದು, ಮನಸ್ಸಾಕ್ಷಿ ಶ್ರೇಷ್ಠವಾದದ್ದು, ಮನಸ್ಸಿನಲ್ಲಿರ್ತಕ್ಕಂಥ ಒಲವು ಪ್ರೇಮ ಶ್ರೇಷ್ಠವಾದದ್ದು. ಅದಕ್ಕೆ ವಿರೋಧವಾಗಿ ಕಂಡ್ರೆ ಅದ್ರ ಬಗ್ಗೆ ಏನು ಮಾಡಬೇಕು? ಉದಾಸೀನದಿಂದ ಇರಿ ಅಂತ ಹೇಳ್ತಾರೆ.